ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು Amar Prasad. ಸೌತ್ ಸಿನಿಮಾದಲ್ಲಿ ಸೀಕ್ವೆಲ್ಗಳ ಟ್ರೆಂಡ್ ಶುರುವಾಗಿದೆ. ಟ್ರೆಂಡ್ ಅನ್ನೋದಕ್ಕಿಂತ ಹಾವಳಿ ಶುರುವಾಗಿದೆ. ಬಾಹುಬಲಿ, KGF ನಂತ ಒಂದಷ್ಟು ಸಿನಿಮಾಗಳ ಸೀಕ್ವೆಲ್ಗಳು ಬ್ಲಾಕ್ ಬಸ್ಟರ್ ಆದವು. ಆದರೆ ಈ ಸಿನಿಮಾಗಳು ಬಂದ ಮೇಲೆ ಕಮರ್ಷಿಯಲ್ ಸಿನಿಮಾಗಳಿಗೆ ಸೀಕ್ವೆಲ್ ಕಾಯಿಲೆ ಅಂಟ್ಕೊಂಡಿದೆ. ಒಂದಷ್ಟು ಕತೆಗಳು ಸೀಕ್ವೆಲ್ ಡಿಮಾಂಡ್ ಮಾಡ್ತಿರ್ತವೆ, ಕತೆಗಳು ಕೇಳ್ತಾ ಇರ್ತವೆ, ಒಂದ್ರಲ್ಲಿ ತುರ್ಕು ಬೇಡ ಎರಡು ಮಾಡು ಅಂತ. ಇನ್ನೊಂದಷ್ಟು ಸ್ಕ್ರಿಪ್ಟ್ಗಳನ್ನು ರಬ್ಬರ್ ರೀತಿ ಎಳೆದು ಒಂದೇ ಆಗ್ತೀನಿ ಅಂತ ಹೇಳಿದ್ರು ಬೇಡ, ಎರಡು ಆಗುವಂತ ಎಳೆದು ಎರಡು ತುಂಡು ಮಾಡಿ ಮೂರು ತುಂಡು ಮಾಡಿ ಸಿನಿಮ್ಯಾಟಿಕ್ ಯೂನಿವರ್ಸ್ಗಳು ಬರ್ತಾ ಇವೆ. ಇತ್ತೀಚೆಗೆ ರಿಲೀಸ್ ಆದ Kamal Hassan ನಟನೆಯ Director Shankar ನಿರ್ದೇಶನದ Indian 2 ಅಥವಾ ಹಿಂದೂಸ್ತಾನಿ 2 ಸಿನಿಮಾ ಮಕಾಡೆ ಮಲಗಿದೆ. ಆದರೆ ಇದರ ಸೀಕ್ವೆಲ್ ಇಂಡಿಯನ್ 3ನ ಶೂಟಿಂಗ್ ಕೂಡ ಈಗ ಆಲ್ರೆಡಿ ಮುಗ್ದಿದೆ. 2ನೇ ಮಲ್ಕೊಂಡಿರ್ಬೇಕಾದ್ರೆ 3 ಎದ್ ನಿಂತ್ಕೊಳ್ತದ ಅನ್ನೋದು ಪ್ರಶ್ನೆ. ಸೌತ್ ಸಿನಿಮಾಗೆ ಈ ಸೀಕ್ವೆಲ್ ಕಾಯಿಲೆ ಅಂಟಿರೋದು ಯಾಕೆ? ಹಾಲಿವುಡ್ನಂತೆ ಸಿನಿಮ್ಯಾಟಿಕ್ ಯೂನಿವರ್ಸ್ ಮಾಡೋಕ್ ಹೋಗಿ ಭಾರತೀಯ ಸಿನಿಮಾ ರಂಗ ತನ್ನ ನೇಟಿವಿಟಿ ಕಳ್ಕೊಳ್ತಾ ಇದೆಯಾ? ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ ಈ ವರದಿಯಲ್ಲಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. Big Budget ಸಿನಿಮಾಗಳಲ್ಲಿ ಸೀಕ್ವೆಲ್ ಫಾರ್ಮುಲಾ. ಸ್ನೇಹಿತರೆ, ಸಿನಿಮಾ ಜಗತ್ತಲ್ಲಿ ಡೈರೆಕ್ಟರ್ಗಳು ಒಂದಷ್ಟು ಫಾರ್ಮುಲಾಗಳನ್ನ ಇಟ್ಕೊಂಡು ಸಿನಿಮಾ ಮಾಡ್ತಾರೆ. ಇದರಲ್ಲಿ ಹೊಸ ರೆಸಿಪಿ ಕಂಡುಹಿಡಿದು ಪ್ರೇಕ್ಷಕರಿಗೆ ಫ್ರೆಶ್ ಅಡುಗೆ ಉಣಬಡಿಸುವುದು ಒಂದು ಫಾರ್ಮುಲಾ. ಆದರೆ ಹಳೇ ರೆಸಿಪಿಗೆ ಇನ್ನೊಂದು ಚೂರು ಆ ಕಡೆ ಈ ಕಡೆ ಮಸಾಲವನ್ನು ಚೇಂಜ್ ಮಾಡಿ ಒಗ್ಗರಣೆ ಹಾಕೋದು ಇನ್ನೊಂದು ಫಾರ್ಮುಲಾ. ಆದರೆ ಪ್ರತಿ ಬಾರಿ ಇದು ವರ್ಕ್ ಆಗಲ್ಲ. ಡೈರೆಕ್ಟರ್ಗಳು ಪ್ರೇಕ್ಷಕರ ತಲೆಯಲ್ಲಿ ಆಲ್ರೆಡಿ ಇರೋ ನಾಸ್ಟಾಲ್ಜಿಯಾ ಫೀಲನ್ನು ಯೂಸ್ ಮಾಡಿಕೊಂಡು ಹಳೆ ಸಿನಿಮಾದ ಕತೆ, ಪ್ಲಾಟ್ ಆಧರಿಸಿ ಹೊಸ ಸಿನಿಮಾ ಮಾಡೋಕೆ ಪ್ರಯತ್ನ ಪಡ್ತಾರೆ. ಆದರೆ ಈ ರೆಸಿಪಿ ಜನರಿಗೆ ಇಷ್ಟ ಆಗದೇ ಇರಬಹುದು. Indian 2 ಹಾಗೂ Kalki2898AD ಸಿನಿಮಾಗಳಲ್ಲಿ ಆ ಎಫೆಕ್ಟಿವ್ನೆಸ್, ಆ ಟೈಟ್ನೆಸ್ ಮಿಸ್ ಆಗಿರೋದನ್ನು ನೀವು ನೋಡ್ಬೋದು. ಕಲ್ಕಿ ಚೆನ್ನಾಗಿದೆ ಮೂವಿ, ಬಟ್ ಇನ್ನೊಂದು ಸ್ವಲ್ಪ ಟೈಟ್ ಮಾಡ್ಬೋದಾಗಿತ್ತು ಅಂತ ಅನಿಸ್ತು. ಮೊದಲ ಪಾರ್ಟ್ನಲ್ಲಿ ಹೆಚ್ಚಿನ ಕತೆ ಹೇಳಿಲ್ಲ ಅನ್ನೋ ಟೀಕೆಯನ್ನು ಫೇಸ್ ಮಾಡ್ತು ಅದು. ಎರಡನೇ ಪಾರ್ಟ್ ಬರೋಕೆ ಕನಿಷ್ಠ 3 ವರ್ಷ ಆದರೂ ಬೇಕಂತೀಗ. ಇನ್ನು Indian 2ನಲ್ಲಿ ಹೊಸ ಕಥೆಯೇ ಇಲ್ಲ ಅನ್ನೋ ಟೀಕೆಗಳು ಕೇಳಿ ಬರ್ತಾ ಇವೆ. ಇಂಡಿಯನ್ ಮೊದಲ ಪಾರ್ಟ್ ಬಂದಿದ್ದು 1996ರಲ್ಲಿ. Director Shankar ಪೀಕ್ನಲ್ಲಿದ್ದ ಟೈಮ್ ಅದು. ಇದುವರೆಗೆ ಸೋಲನ್ನೇ ಕಂಡಿರದ Director Shankar ಕೇವಲ ಬಾಕ್ಸ್ ಆಫೀಸ್ ಹಿಟ್ ಅಂತ ಅನಿಸ್ಕೊಂಡ I cinema ಕಡೆಗೆ ಇಡೀ ಜಗತ್ತು ತಿರುಗಿ ನೋಡಿತ್ತು. ಎಂದಿರನ್ ಅಥವಾ ರೋಬೋ ಸಿನಿಮಾದ ಸೀಕ್ವೆಲ್ 2.0ಗೆ ಸುಮಾರು 500ರಿಂದ 600 ಕೋಟಿ ರೂಪಾಯಿ ಹಣ ವಾಪಸ್ ಬಂತು. ಆದರೆ 27 ವರ್ಷ ಆದಮೇಲೆ ಬಂದಿರೋ ಇಂಡಿಯನ್ ಚಿತ್ರದ ಸೀಕ್ವೆಲ್ ಪ್ರೇಕ್ಷಕರಿಗೆ ದೊಡ್ಡ ನಿರಾಶೆ ಉಂಟು ಮಾಡಿದೆ. ಶಂಕರ್ ಈ ಸಿನಿಮಾವನ್ನ ಅವಶ್ಯಕತೆ ಇಲ್ಲದೆ ಇನ್ನೆರಡು ಭಾಗ ಮಾಡಿ ಇಂಡಿಯನ್ 3ಗೆ ಹೆಚ್ಚು ಫೋಕಸ್ ಮಾಡಿದ್ರ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. 250 ಕೋಟಿ ಬಜೆಟ್ನಲ್ಲಿ ತಯಾರಾಗಿದ್ದ ಸಿನಿಮಾ ಸದ್ಯ ಬಾಕ್ಸ್ ಆಫೀಸ್ನಲ್ಲಿ ಅರ್ಧ ಹಣವನ್ನು ಕೂಡ ಗಳಿಸಿಲ್ಲ ಅನ್ನೋ ಲೆಕ್ಕಾಚಾರ ಇದೆ.
ಸದ್ಯ ಮೂರನೇ ಪಾರ್ಟ್ ರೆಡಿ ಇರೋದ್ರಿಂದ ಬಾಕ್ಸ್ ಆಫೀಸ್ ಲೆಕ್ಕದಲ್ಲಿ ಈ ಸಿನಿಮಾ ಪ್ರೊಡ್ಯೂಸರ್ಗಳ ಕೈ ಹಿಡಿಬಹುದು. ಆದರೆ ಸಿನಿಮಾವನ್ನ ಎರಡು ಭಾಗ ಮಾಡೋ ಅಗತ್ಯತೆ ನಿಜವಾಗ್ಲೂ ಅಲ್ಲಿತ್ತ ಅನ್ನೋದು ಪ್ರೇಕ್ಷಕರ ತಲೆಯಲ್ಲಿ ಕೊರಿತಾ ಇರೋ ಪ್ರಶ್ನೆ. ಇನ್ನು ದೇಶದ ಆಚೆಗೆ ಹೋದರೆ ಟಾಮ್ ಕ್ರೂಸ್ ಅಭಿನಯದ Mission Impossible 7 Dead Reckoning Part 1 ಕಳೆದ ವರ್ಷ ರಿಲೀಸ್ ಆಗಿತ್ತು. ಇದರ ಸೀಕ್ವೆಲ್ ಬರೋಕೆ ವರ್ಷಾನುಗಟ್ಲೆ ಕಾಯಬೇಕು. ಉಗ್ರಂ ಸಿನಿಮಾ ಒಂದೇ ಪಾರ್ಟ್, ಅದರ ಮೇಲೆ ತಯಾರಾಗಿರೋ ಸಲಾರನ್ನ ಎರಡು ತುಂಡು ಮಾಡಲಾಯಿತು. ಈ ಸಿನಿಮಾನು ಅವಶ್ಯಕತೆ ಇಲ್ಲದೇನೆ ಸ್ಟ್ರೆಚ್ ಮಾಡಲಾಗಿದೆ, ರಬ್ಬರ್ ಥರ ಎಳೆಯಲಾಗಿದೆ ಅನ್ನೋ ಟೀಕೆ ಕೇಳಿಬಂತು. ಉಗ್ರಂ ಸಿನಿಮಾನ KGF ರೀತಿ ಮಾಡೋಕೆ ಹೋಗಿದ್ದಾರೆ ಅನ್ನೋ ಟೀಕೆ ಈ ಸಿನಿಮಾ ಕೇಳಿಬಂತು. ಸೀಕ್ವೆಲ್ ಟ್ರೆಂಡ್ ಒಳ್ಳೇದಾ? ಸ್ನೇಹಿತರೆ, ಬಾಹುಬಲಿ ಅಂತ ಕಥೆಯನ್ನ 3 ಗಂಟೆ ಒಳಗೆ ತುಂಬೋದು ಕಷ್ಟ ಆಗ್ಬೋದು. ಸ್ಟಾರ್ ಡೈರೆಕ್ಟರ್ ಮಣಿರತ್ನಂ ತಮ್ಮ ವೃತ್ತಿ ಜೀವನದಲ್ಲೇ ಮೊದಲ ಬಾರಿಗೆ ಪೊನ್ನಿಯನ್ ಸೆಲ್ವನ್ ಮೂಲಕ ಸೀಕ್ವೆಲ್ ಮಾಡಿದ್ರು. ಅದಕ್ಕೂ ಕೂಡ ಅದರ ಆ ಸ್ಟೋರಿಯ ಲೆಂತ್ ಅಷ್ಟು ದೊಡ್ಡ ಇತ್ತು, ಬೇಕಾಗಿತ್ತು. ಆದರೆ ಆ ಸಿನಿಮಾ 6-7 ತಿಂಗಳ ಗ್ಯಾಪ್ನಲ್ಲಿ ಎರಡೂ ಆಚೆಗೆ ಬಂದ್ವು. ಇತ್ತೀಚೆಗೆ Kannada ದಲ್ಲಿ ನಿರ್ದೇಶಕ ಹೇಮಂತ್ ಎಂ ರಾವ್ ಅವರ ಸಪ್ತ ಸಾಗರದಾಚೆ ಎಲ್ಲೋ ಸಿನಿಮಾ ಎರಡು ಪಾರ್ಟ್ನಲ್ಲಿ ಬಂದರೂ ಕೂಡ ಅದರ ಸೀಕ್ವೆಲ್ ರೀಸನಬಲ್ ಆಗಿತ್ತು ಒಂದು ಮಟ್ಟಿಗೆ. ಜನ ಎರಡೂ ಸಿನಿಮಾವನ್ನ ಒಂದು ಮಟ್ಟಿಗೆ ನೋಡಿದ್ರು. ಏನು KGF ಬಗ್ಗೆ ಮಾತಾಡೋ ಹಾಗಿಲ್ಲ, ಅದು ಅಗತ್ಯ ಇತ್ತು, ಅದು ಜಸ್ಟಿಫೈಡ್. ಎಲ್ಲ ಸಿನಿಮಾಗಳ ಸ್ಕ್ರಿಪ್ಟ್ಗಳು ಸೀಕ್ವೆಲ್ ಡಿಮ್ಯಾಂಡ್ ಮಾಡುವಂಥ ಸ್ಕ್ರಿಪ್ಟ್ಗಳೇ, ವರ್ಕ್ ಆಗುವಂಥ ಸ್ಕ್ರಿಪ್ಟ್ಗಳು ಅಥವಾ ಪ್ಲ್ಯಾಂಡ್ ಸೀಕ್ವೆಲ್ಗಳು. ಆದರೆ ಕೆಲ ಕಲ್ಟ್ ಕ್ಲಾಸಿಕ್ ಸಿನಿಮಾಗಳಲ್ಲಿ ನಾಸ್ಟಾಲ್ಜಿಯಾ ಇದ್ದು ಪ್ರೇಕ್ಷಕರು ಆ ಸಿನಿಮಾಗಳಿಗೆ ಕನೆಕ್ಟ್ ಆಗಿರ್ತಾರೆ. ಮಾರ್ಕೆಟ್ ಲೆಕ್ಕಾಚಾರದಲ್ಲಿ ಅಂಥ ಸಿನಿಮಾಗಳ ಸೀಕ್ವೆಲ್ ಮಾಡೋದು ಪ್ರೊಡ್ಯೂಸರ್ಗಳಿಗೆ ಲಾಭದಾಯಕ ಆಗೋ ಚಾನ್ಸಸ್ ಇರುತ್ತೆ. ಆದರೆ ಪ್ರೇಕ್ಷಕರ ಪಾಯಿಂಟ್ ಆಫ್ ವ್ಯೂನಲ್ಲಿ ಹಳೆ ಸಿನಿಮಾಗೆ ಕಂಪೇರ್ ಮಾಡೋಕ್ಕಾಗದಷ್ಟು ಹಾಳಾಗೋ ಚಾನ್ಸಸ್ ಕೂಡ ಇರುತ್ತೆ. ಜೇಮ್ಸ್ ಕ್ಯಾಮರೂನ್ರ ಅವತಾರ್ ಸಿನಿಮಾದ ಸೀಕ್ವೆಲ್ ಮೊದಲ ಸಿನಿಮಾದಷ್ಟು ಜನಪ್ರಿಯ ಆಗಲಿಲ್ಲ, ಪ್ರೇಕ್ಷಕರ ನಿರೀಕ್ಷೆ ಮೀಟ್ ಮಾಡೋಕ್ ಆಗಲಿಲ್ಲ. ಈ ಯೂನಿವರ್ಸ್ನಲ್ಲಿ ಇನ್ನೂ ಹಲವು ಸಿನಿಮಾಗಳು ಬರೋಕಿದೆ. ಜನರಲ್ಲಿ ನಿರೀಕ್ಷೆ ಹುಟ್ಟೋದೇ ಹಳೆ ಸಿನಿಮಾಗಳ ನಾಸ್ಟಾಲ್ಜಿಕ್ ಫೀಲ್ನಿಂದ. Kannada ದಲ್ಲಿ ಮುಂಗಾರು ಮಳೆ 2, ಗಾಳಿಪಟ 2ಗಳ ಕತೆ ಏನಾಯಿತು ಅಂತ ನಿಮಗೊತ್ತು. ಮಳೆಯ ಅಬ್ಬರಕ್ಕೆ ಗಾಳಿಪಟ ತೊಯ್ದು ಮಲ್ಕೊಂಡ್ಬಿಡ್ತು. Tamil ಇನ ಲೈಕಾ ಪ್ರೊಡಕ್ಷನ್ ಸಂಸ್ಥೆಗೆ ಸೀಕ್ವೆಲ್ಗಳ ಮೇಲೆ ಯಾಕಿಷ್ಟು ಪ್ರೀತಿ ಗೊತ್ತಿಲ್ಲ. 2.0, Indian 2, Indian 3, P Vasu ಅವರ ಚಂದ್ರಮುಖಿ 2, ಪೊನ್ನಿಯನ್ ಸೆಲ್ವನ್ 2 ಸಿನಿಮಾಗಳಿಗೆ ಈ ಸಂಸ್ಥೆ ದುಡ್ಡು ಹಾಕಿದೆ. ಅಂದರೆ ಹಳೆ ಫಾರ್ಮುಲಾಗಳ ಮೇಲೆ ಮತ್ತೆ ಹಣ ಹಾಕಿದೆ. ಪೊನ್ನಿಯನ್ ಸೆಲ್ವನ್ ಬಿಟ್ಟರೆ ಯಾವ ಸಿನಿಮಾನೂ ಈ ಸಂಸ್ಥೆ ಕೈ ಹಿಡಿದಿಲ್ಲ ಈ ಲಿಸ್ಟಲ್ಲಿ. ಪೊನ್ನಿಯನ್ ಸೆಲ್ವನ್ ಎರಡು ಪಾರ್ಟ್ಗಳು ಬಂದರೂ ಕೂಡ ಎರಡು ಹೊಸ ಸಿನಿಮಾನೇ ಇದು, ತೀರಾ ಹಳೇದಲ್ಲ. ಸೊ ಹಳೆ ಸಿನಿಮಾಗಳ ಸೀಕ್ವೆಲ್ಗಳು ಮಾತ್ರ ಗೆದ್ದಿಲ್ಲ ಇಲ್ಲಿ. Director Shankar ಎಂದಿರನ್ ಇಂಡಿಯನ್ ಆದಮೇಲೆ ಈಗ ಅನ್ಯನ್ ಸಿನಿಮಾವನ್ನ Hindi ಯಲ್ಲಿ ರಿಮೇಕ್ ಮಾಡ್ತಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಇನ್ನು Kannada ದಲ್ಲಿ ನಿರ್ದೇಶಕ ನಾಗಶೇಖರ್ ಲವ್ ಮಾಕ್ಟೇಲ್ ಚಿತ್ರವನ್ನ Telugu ಇನಲ್ಲಿ ರಿಮೇಕ್ ಮಾಡಿ ಅದು ಫ್ಲಾಪ್ ಆಯಿತು. ಈಗ ತಮ್ಮ ಸಂಜು ವೆಡ್ಸ್ ಗೀತಾಗೆ ಸೀಕ್ವೆಲ್ ಮಾಡೋಕೆ ಕೆಲಸ ಮಾಡ್ತಿದ್ದಾರೆ. ಆರ್ ಚಂದ್ರು ಅವರ ಕಬ್ಜಾದು ಸೀಕ್ವೆಲ್ ಬರೋಕಿದೆ. ಯಾವ್ದ್ರದ್ದು? ಕಬ್ಜಾದ ಸೀಕ್ವೆಲ್.
ಏನೋ ಉಳಿದವರು ಕಂಡಂತೆ ಸಿನಿಮಾದ ಪ್ರೀಕ್ವೆಲ್ ರಿಚರ್ಡ್ ಆಂಟನಿ ರೆಡಿ ಆಗ್ತಾ ಇದೆ. Kantara Sequel ಶೂಟ್ ಆಗ್ತಾ ಇದೆ. ಕಿರಿಕ್ ಪಾರ್ಟಿ 2 ಬರೋದು ಕನ್ಫರ್ಮ್ ಆಗಿದೆ. ಪ್ಲಾನಿಂಗ್ ಇಲ್ಲದ ಸೀಕ್ವೆಲ್ಗಳು. ಸ್ನೇಹಿತರೆ, ಬಾಹುಬಲಿ ಸಿನಿಮಾ ಶುರು ಮಾಡಬೇಕಾದ್ರೆ ನಿರ್ದೇಶಕ ರಾಜಮೌಳಿ ಎರಡೂ ಭಾಗಗಳಲ್ಲಿ ಸಿನಿಮಾ ಶೂಟ್ ಮಾಡೋಕೆ ಬ್ಲೂ ಪ್ರಿಂಟ್ ಹಾಕೊಂಡಿದ್ರು. ಕ್ಲಿಯರ್ ವಿಷನ್ ಇತ್ತು. ನಿರ್ದೇಶಕ ಮಣಿರತ್ನಂ ಪೂರ್ತಿ ಪೊನ್ನಿಯನ್ ಸಿನಿಮಾವನ್ನ ಒಟ್ಟಿಗೆ ಶೂಟ್ ಮಾಡಿ ಕಡಿಮೆ ಅಂತರದಲ್ಲಿ ಎರಡೂ ಪಾರ್ಟ್ಗಳು ರಿಲೀಸ್ ಆಗೋ ರೀತಿ ನೋಡ್ಕೊಂಡ್ರು. ಅದು ಅಲ್ಲದೆ ಆ ಸಿನಿಮಾದ ಕತೆ ಮೊದಲೇ ಪ್ರೇಕ್ಷಕರಿಗೆ ಗೊತ್ತಿತ್ತು, ಆದರೂ ಸಿನಿಮಾಗಳು ಸಕ್ಸಸ್ ಕಂಡ್ವು, ಆ ರೀತಿ ತೋರಿಸಿದ್ರು. ಬಾಹುಬಲಿ ಭಾರತೀಯ ಸಿನಿಮಾ ರಂಗದ ದಿಕ್ಕನ್ನೇ ಚೇಂಜ್ ಮಾಡ್ತು. ಸಿನಿಮಾ ರಂಗದ ಹೊಸ ಕಾಮರ್ಸ್ ಅನ್ನ, ಆ ಲೆಕ್ಕಾಚಾರವನ್ನ ಜಗತ್ತಿನ ಮುಂದಿಡ್ತು. ಸಿನಿಮಾ ಲ್ಯಾಂಗ್ವೇಜ್ ನಲ್ಲಿ ಹೇಳಬೇಕು ಅಂದ್ರೆ ಮ್ಯಾಗ್ನಮ್ ಓಪಸ್ ಸಿನಿಮಾ ಅಂತ ಹೇಳ್ಬೋದು. KGF ಕೂಡ ಅದೇ ಸಾಲಿಗೆ ಸೇರುತ್ತೆ. ಆದರೆ ಅನಿವಾರ್ಯವಾಗಿ ಸೀಕ್ವೆಲ್ಗಳನ್ನ ಮಾಡೋದು ಬೇರೆ, ಟ್ರೆಂಡ್ ರೀತಿ ಫಾಲೋ ಮಾಡೋದು ಬೇರೆ. ಕಮರ್ಷಿಯಲ್ ಪರ್ಪಸ್ಗಾಗಿ ಸಿನಿಮಾ ಮಾಡಿದ್ರೆ ಜನರಿಗೆ ಇನ್ಸ್ಟಾಲ್ಮೆಂಟ್ ಅಲ್ಲಿ ಸಿನಿಮಾ ತೋರಿಸ್ದಂಗಿರುತ್ತೆ ಅನ್ನೋ ಅಭಿಪ್ರಾಯ ಕೇಳಿ ಬರ್ತಾ ಇದೆ. Kalki 2, Salaar 2, Indian 3ಗಳಲ್ಲಿ ಅದ್ಭುತ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಇರ್ಬೋದು. ಆದರೆ ಪ್ರೇಕ್ಷಕರು ಅವುಗಳ ಮೇಲೆ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋಕ್ಕೂ ಮೊದಲೇ ಪಾರ್ಟ್ 1ನಲ್ಲಿ ಅದರ ಟೇಸ್ಟ್ ಸಿಗಬೇಕು. ಎರಡನೇ ಸಿನಿಮಾಗೆ ಮೊದಲ ಸಿನಿಮಾ ಕೇವಲ ಮುನ್ನುಡಿ ಅಷ್ಟೇ, ಪೀಠಿಗೆ ಹಾಕಿದೀವಷ್ಟೇ ಅನ್ನೋ ಥರ ಇರಬಾರ್ದು. ಸೀಕ್ವೆಲ್ಗಳು ಬಾಕ್ಸ್ ಆಫೀಸ್ನಿಂದ ನಿರ್ಧಾರ ಆಗೋದ್ರ ಬದಲು ಕಥೆಯಿಂದ ನಿರ್ಧಾರ ಆದರೆ ಒಳ್ಳೆಯದು. ಇಲ್ಲಿ ಬಾಹುಬಲಿ, KGF, Saptasagara, Ponniyin Selvan ಅಂತ ಸಿನಿಮಾಗಳು ಎಕ್ಸೆಪ್ಷನಲ್ ಕೇಸಸ್. ಬಾಹುಬಲಿ ಮೊದಲ ಪಾರ್ಟ್ ಬಂದಾಗ ಎರಡನೇ ಪಾರ್ಟ್ ಬಗ್ಗೆ ತುಂಬಾ ನಿರೀಕ್ಷೆ ಹುಟ್ಟಾಕಿತ್ತು. ಕಟ್ಟಪ್ಪ ಬಾಹುಬಲಿಯನ್ನ ಕೊಂದಿದ್ಯಾಕೆ ಅನ್ನೋ ಪ್ರಶ್ನೆ ಇತ್ತು. ಸಪ್ತಸಾಗರದಾಚೆ ಎಲ್ಲೋದ ಎರಡೂ ಪಾರ್ಟ್ಗಳು ಎರಡು ಡಿಫ್ರೆಂಟ್ ಟೋನ್ನಲ್ಲಿ ಬಂದ್ವು. ಹೇಮಂತ್ ರಾವ್ರ ಟೀಮ್ನ ರೈಟಿಂಗ್ ಬಹಳ ಸೊಗಸಾಗಿತ್ತು. ಎಷ್ಟೋ ಜನರ ಹೃದಯಕ್ಕೆ ಕೈ ಹಾಕಿದ ಸಿನಿಮಾಗಳವು. ಜೊತೆಗೆ ಒಂದೆರಡು ತಿಂಗಳ ಗ್ಯಾಪ್ನಲ್ಲಿ ರಿಲೀಸ್ ಆದ್ವು. KGF ಕತೆ ಕೂಡ ಎರಡು ಪಾರ್ಟ್ಗೆ ಹೇಳಿ ಮಾಡಿಸಿದ ಹಾಗಿತ್ತು. ಜನ ಮೂರನೇ ಪಾರ್ಟ್ ಬಗ್ಗೆ ಮಾತನಾಡಿಕೊಳ್ಳುವಷ್ಟು ಅದು ಹ್ಯಾಂಗೋವರ್ ಅನ್ನ ಕ್ರಿಯೇಟ್ ಮಾಡ್ತು. ಏನು Ponniyin Selvan novel base cinema, ಎರಡು ಸಿನಿಮಾ ಮಾಡೋ ಕತೆ ಅದರಲ್ಲಿತ್ತು. ಆದರೆ ಇವುಗಳಲ್ಲಿ ವರ್ಕ್ ಆದ ಫಾರ್ಮುಲಾ ಹಲವು ಸಿನಿಮಾಗಳಲ್ಲಿ ವರ್ಕ್ ಆಗಲಿಲ್ಲ. ಹಾಲಿವುಡ್ನಲ್ಲಿ ಮಾರ್ವೆಲ್ ಸ್ಟುಡಿಯೋದಂತಹ ಸಂಸ್ಥೆಗಳು ವರ್ಷಗಳ ಮುಂಚೆ ರಿಲೀಸ್ ಡೇಟ್ ಅನೌನ್ಸ್ ಮಾಡಿ ಡಿಟೇಲ್ ಪ್ಲಾನ್ ಜೊತೆ ಸಿನಿಮಾ ರಿಲೀಸ್ ಮಾಡ್ತವೆ. ಭಾರತದ ಸಿನಿಮಾ ಇಂಡಸ್ಟ್ರಿಗೆ ಹಾಲಿವುಡ್ ಲೆವೆಲ್ನಲ್ಲಿ ಕಮರ್ಷಿಯಲ್ ಸಿನಿಮಾ ಮಾಡೋ ಕ್ಷಮತೆ ಇದೆ ಅಂತ ಎಂದಿರನ್, ಕಲ್ಕಿ, ಬಾಹುಬಲಿ ಅಂತ ಸಿನಿಮಾಗಳು ತೋರಿಸ್ಕೊಟ್ಟಿವೆ. KGFನಂಥ ಸಿನಿಮಾಗಳು ತೋರಿಸ್ಕೊಟ್ಟಿವೆ. ಆದರೆ ಇಂಥ ಸಿನಿಮಾಗಳನ್ನು ಮಾಡುವಾಗ ಪ್ಲಾನಿಂಗ್, ರೋಡ್ ಮ್ಯಾಪ್, ಯೂನಿವರ್ಸ್ ಸೃಷ್ಟಿಸೋಕೆ ಬೇಕಾದ ಕಾಂಟೆಂಟ್ ಇರೋದು ಕೂಡ ಇಂಪಾರ್ಟೆಂಟ್. ಆದರೆ ಇತ್ತೀಚೆಗೆ ಸೌತ್ನಲ್ಲಿ ಕಾಂಟೆಂಟ್ ಇದ್ರೂ ಇಲ್ಲದೇ ಇದ್ರೂ ಹಳೆ ಸಿನಿಮಾಗಳ ಸಕ್ಸಸ್ ಫಾರ್ಮುಲಾ ಮೇಲೆ ಮತ್ತೆ ಹೊಸ ಸಿನಿಮಾ ಮಾಡೋ ಟ್ರೆಂಡ್ ಶುರುವಾಗ್ಬಿಟ್ಟಿದೆ. ಇಷ್ಟೊತ್ತು ನಾವು ಮಾತನಾಡಿರೋ ಸಿನಿಮಾಗಳನ್ನು ಬಿಟ್ಟು Tamil ನಲ್ಲಿ ವಿಡುದಲೈ 2, ಕೈದಿ 2, ಸರ್ದಾರ್ 2, ಸಾರ್ಪಟ್ಟ ಪರಂಬರೈ 2, ಅಯಾಲನ್ 2, ತನಿ ಒರುವನ್ 2, Hindi ಯಲ್ಲಿ ವಾರ್ 2, ದೋಸ್ತಾನ 2, ಹೇರಾಪೇರಿ 2, ಹಂಗಾಮಾ 2, ಹೌಸ್ಫುಲ್ 5, ಅನಿಮಲ್ ಸೀಕ್ವೆಲ್, ಅನಿಮಲ್ ಪಾರ್ಕ್ ಅಂತೆಲ್ಲ ಬರ್ತಾ ಇದೆಯಂತೆ. ಜುರಾಸಿಕ್ ಪಾರ್ಕ್ ಥರ ಇರುತ್ತೆ ಗೊತ್ತಿಲ್ಲ. Telugu ಲ್ಲಿ Pushpa 2, ಡಬಲ್ ಈ ಸ್ಮಾರ್ಟ್, ಗೂಢಚಾರಿ 2, ಜೈ ಹನುಮಾನ್ಗಳು ಬರ್ತಿವೆ. Tamil ನ ಕೈದಿ 2 ಲೋಕೇಶ್ ಕನಗರಾಜನ್ ಯೂನಿವರ್ಸ್ನಲ್ಲಿ ಬರ್ತಿರೋ ಸಿನಿಮಾ. ಈ ಯೂನಿವರ್ಸ್ನಲ್ಲಿ ಕೈದಿ 2 ಜೊತೆ Leo 2, Vikram 2, Rolex spin off ಸಿನಿಮಾಗಳು ಬರೋ ಚಾನ್ಸಸ್ ಇದ್ದು, ಸದ್ಯ ಯಾವ ಸಿನಿಮಾ ಯಾವಾಗ ಬರುತ್ತೆ ಅನ್ನೋ ಅನೌನ್ಸ್ಮೆಂಟ್ ಇಲ್ಲ. ಆದರೆ ಸದ್ಯ ಈ ಯೂನಿವರ್ಸ್ Tamil ನಲ್ಲಿ ಹೈಯೆಸ್ಟ್ ಗ್ರಾಸಿಂಗ್ ಯೂನಿವರ್ಸ್. ಆದರೆ ಮಾರ್ವೆಲ್ ಸಿನಿಮಾಗಳ ರೀತಿ ಈ ಸಿನಿಮಾಗಳು ನಾವೆಲ್ ಬೇಸ್ಡ್ ಸೈನ್ಸ್ ಫಿಕ್ಷನ್ ಸಿನಿಮಾಗಳಂತೂ ಅಲ್ಲ. ಹೀಗಾಗಿ ಜನ ಲೋಕೇಶ್ ಕನಕರಾಜನ್ ಮೇಲೆ ಇಟ್ಕೊಂಡಿರೋ ನಿರೀಕ್ಷೆಗಳನ್ನು ಅವ್ರು ಯಾವ ರೀತಿ ಫುಲ್ಫಿಲ್ ಮಾಡ್ತಾರೆ ನೋಡಬೇಕು. ಸ್ನೇಹಿತರೆ, ಇತ್ತೀಚೆಗೆ ನಾವು ಬಾಲಿವುಡ್ನಲ್ಲಿ ಹೊಸ ಹೀರೋ ಬಂದಿದ್ದಾನೆ, ಎಲ್ಲ ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿರೋ ಸ್ಟಾರ್ಗಳನ್ನು ಬದಿಗೆ ತಳ್ತಾ ಇದ್ದಾನೆ, ಖಾನ್ಗಳನ್ನು, ಧವನ್ಗಳನ್ನು, ಅಕ್ಷಯ್ ಕುಮಾರ್ಗಳನ್ನೆಲ್ಲ ಬದಿಗೆ ತಳ್ತಾ ಇದ್ದಾನೆ. ಆ ಹೀರೋನ ಹೆಸರು ಕಾಂಟೆಂಟ್ ಅಂತ ಹೇಳಿದ್ವಿ. Content is the new king ಅಂತ ಹೇಳಿದ್ವಿ, ಹೊಸ ಹೀರೋ ಅಂತ ಹೇಳಿದ್ವಿ. ಕಾಂಟೆಂಟ್ ಬೇಸ್ ಸಿನಿಮಾಗಳ ಕಡೆ ಜನ ಮೂವ್ ಆಗ್ತಾ ಇದ್ದಾರೆ, ಅಭಿರುಚಿ ಚೇಂಜ್ ಆಗಿದೆ ಅಂತ. ಸೌತ್ ಸಿನಿಮಾಗಳಿಗೂ ಕೂಡ ಆ ನಿಯಮ ಅನ್ವಯ ಆಗುತ್ತೆ. ನೀವು ಆ ವರದಿ ನೋಡಿಲ್ಲ ಅಂದರೆ ಇಲ್ಲಿ ಟ್ಯಾಪ್ ಮಾಡೋ ಮೂಲಕ ದಯವಿಟ್ಟು ಈ ವರದಿಯನ್ನು ಕೂಡ ಚೆಕ್ ಮಾಡ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.